Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸಿಂಪಲ್ಲಾಗಿ ಸ್ವೀಟ್ ಕಡುಬು ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ನೋಡಿ, ತುಂಬ ರುಚಿಯಾಗಿ ಟೇಸ್ಟಿಯಾಗಿದೆ.
ಪಿಕ್ಚರ್ ಚೆನ್ನಾಗದ ನೋಡ್ತೀನಿ ಇರು.
ನಾನು 2 ಕಪ್ ಕಡಲೆ ಬೀಜ ತೊಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ಹುರ್ಕೊಬೇಕು. ಇದನ್ನ ಕೆಂಪಾಳ ಹುರ್ಕೊಬೇಕು. ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಈ ರೀತಿ ಕೆಂಪಗಾದರೆ ಸಾಕು. ಒಟ್ಟು ಬಿಡಬೇಕು. ಬಿಸಿ ಕಡಲೆಪಪ್ಪು 1 ಕಪ್ ತೊಗೊಂಡಿದ್ದೀನಿ. ಇದು ಸುಮ್ಮನೆ ಬೆಚ್ಚಗಾದರೆ ಸಾಕು. ಈ ಥರ ಬಿಸಿ ಆದರೆ ಸಾಕಿದು. ನೋಡಿ, ಈ ಥರ ಒಟ್ಟೆಲ್ಲ ತೆಗ್ದಿದ್ದೀನಿ ಕಡಲೆ ಬೀಜದ್ದು. ಮತ್ತು ಕಡಲೆಪಪ್ಪು ಇದು ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕ್ಕೊಬೇಕು. ಬನ್ನಿ ಹಾಕಿ ತೋರಿಸ್ತೀನಿ. ನೋಡಿ, ಈ ರೀತಿ ಆದರೆ ಸಾಕು.
ಮತ್ತೆ ನೀನೇನು ಕಲ್ತಿದ್ದೆ?
ನಾನು ಒಂದು ಕಾಯಿ ಕೊಬ್ಬರಿ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ನುಣ್ಣಗಾಗಿದೆ. ಇದು ಒಂದು ಹಾಕ್ಕೊಳ್ಳೋಣ. ಮತ್ತು 1 ಕಪ್ ಬೆಲ್ಲ ಸಾಕು. 1 ಕಪ್ ಬೆಲ್ಲ ಆದರೆ ಪೌಡ್ರು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು 1 ಲೀಟ್ರ್ ಚೊಂಬು, ನಾನು 2 ಲೀಟ್ರ್ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು 1/4 ಟೇಬಲ್ ಸ್ಪೂನು ಉಪ್ಪು, ಮತ್ತು 1 ಟೇಬಲ್ ಸ್ಪೂನ್ ಮೈದಾ. ಇದು ಮೈದಾ ಯಾಕೆ ಹಾಕೋದಂದರೆ ಕಡುಬು ಒಡಿದಿರಿ ಇರ್ತದೆ ಅಂತೇಳ್ಬಿಟ್ಟು ಹಾಕೋದು. ಟೇಬಲ್ ಸ್ಪೂನ್ ತುಪ್ಪ. ಇದು ಅಕ್ಕಿ ನಾನು ತೊಳೆದು ಬಿಸಿಲಲ್ಲಿ ಒಣಗಿಸಿ ಮಿಷಿನ್ಗೆ ಹಾಕ್ಸಿರೋದು.
ಈ ಥರ ಚೆನ್ನಾಗಿ ತೊಳಸ್ಕೊಬೇಕು. ನಾವು ಹಸಿಟ್ಟು ನೋಡ್ಕೊಂಡು ಹಾಕ್ಬೇಕು. ಹಸಿಟ್ಟು ಯಾಕಂದರೆ ಗಟ್ಟಿ ಬಂದ್ಬಿಡುತ್ತೆ. ಸ್ವಲ್ಪ ಮೆತ್ತಗಿದ್ರು ಬೇಕಾದರೆ ಹಸಿಟ್ಟು ಹಾಕ್ಕೊಬೋದು. ಗಟ್ಟಿ ಆಗಾದರೆ ಒಂಥರ ಇಡೀ ಪುಡಿ ಥರ ಆಗೇ ಬಿಡುತ್ತೆ. ನೋಡಿ, ಆಗಿದೆ. ಹಿಂಗೆ ಮುಟ್ಟಿದ್ರೆ ಕೈ ಕಂಟಬಾರ್ದು.
ಕಂಡಬಾರದು.
Life Monica. Monica.
Cut ಮಾಡು.
Mama.
ಇದನ್ನ ಚೆನ್ನಾಗಿ ನಾದ್ಕೊಬೇಕು.
ಮಾಡ್ಕೊಬೇಕು.
ಬಿಸಿ ಇದೆ, ಸ್ವಲ್ಪ ಬಿಸಿ ಮೇಲೇ ನಾದ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ನಾನು ಸ್ವಲ್ಪ ಎತ್ಕೊಂಡು ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ನೋಡಿ, ಈ ಅದಕ್ಕಿದ್ರೆ ಸಾಕು. ನೋಡಿ, ಕೈಗೆ ಒಂದು ಸ್ವಲ್ಪನೂ ಅಂಟಲ್ಲ. ಇದು ಪರ್ಫೆಕ್ಟು.
ಮೂರು.
ನಾನು ಈ ರೀತಿ 3 ಉಂಡೆ ಮಾಡ್ಕೊಂಡಿದ್ದೀನಿ. ನಾನು ಒಂದು ಉಂಡೆ ತೊಗೊಂಡಿದ್ದೀನಿ, ಯಾಕಂದರೆ ಬಿಸಿ ಆರೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಉಂಡೆ ತೊಗೊಂಡು ಮಾಡ್ತಾಯಿದ್ದೀನಿ. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ತೊಗೊಬೋದು. ನಾವು ಈ ರೀತಿ ಆದರೂ ಮಾಡ್ಕೊಬೋದು, ಇಲ್ಲಾಂದರೆ ಈ ಚಪಾತಿ ಒತ್ತೋದು ಬರುತ್ತಲ್ಲ, ಅದರಲ್ಲಾದರೂ ಮಾಡ್ಕೊಬೋದು. ಇದಕ್ಕೆ ತುಪ್ಪ ಹಚ್ಕೊಂಡು ಮಾಡ್ಕೊಳ್ಳಿ ಈ ರೀತಿ. ನಮಗೂ ಎಷ್ಟು ಬೇಕೋ ಅಷ್ಟು ಹೂರ್ಣ ಹಾಕ್ಕೊಬೇಕು. ನೋಡಿ, ಸ್ಪೂನ್ ಎತ್ಕ ಚಿಕ್ಕದು ಜಾಸ್ತಿ ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಯಾವ ರೀತಿ ಬಂತಂತ ಕಡುಬು ತುಂಬ ಟೇಸ್ಟಿಯಾಗಿ ರುಚಿಯಾಗಿ ಬಂದಿದೆ. ನೀವು ಒಂದು ಸತಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡಿ, thank you, bye bye.